ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ರೇಷನ್ ಅಕ್ಕಿ ಬಳಸ್ದೆ ಅಥವಾ ಇಡ್ಲಿ ಅಕ್ಕಿ ಬಳಸ್ದೆ, ಮನೆಯಲ್ಲಿ ಯಾವ ಅಕ್ಕಿ ಬಳಸ್ತಿರ್ತೀವಿ ಅದೇ ಅಕ್ಕಿಯಿಂದ, ಅಂದರೆ ಸೋನಾ ಮಸೂರಿ ಪಾಲಿಶ್ಡ್ ಅಕ್ಕಿಯಿಂದ ಬಳಸ್ಕೊಂಡು ಇವತ್ತು ಈ ರೀತಿ ಮಲ್ಲಿಗೆ ಹೂವಿನ ರೀತಿ ಒಳಗೆ ಇಡ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನು ಕೂಡ ಇಲ್ಲಿ ಮನೆ ಒಳಗೆ ಬಳಸ್ತಕ್ಕಂಥ ಪಾಲಿಶ್ಡ್ ಅಕ್ಕಿನೇ ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಕಪ್ಪಿಂದ 3 ಕಪ್ ಆಗುವಷ್ಟು ಅಕ್ಕಿ ತೊಗೊಳ್ಬೇಕು. ಯಾಕೆ ಇದನ್ನು ಮಾಡ್ತಿದ್ದೀನಿ ಅಂತಂದರೆ ಕೆಲವೊಂದು ಕಡೆ ರೇಷನ್ ಅಕ್ಕಿ ಅವೈಲಬಲ್ ಇರೋದಿಲ್ಲ, ಹಾಗಾಗಿ ಹಾಗೆ ಇಡ್ಲಿ ಅಕ್ಕಿನೂ ಕೂಡ ನಾವು ಬಳಸ್ಕೊಂಡು ಮಾಡ್ಬೋದು. ಬಟ್ ಮನೆ ಒಳಗೆ ಇರ್ತಕ್ಕಂಥ ಅಕ್ಕಿಯಿಂದನೂ ಕೂಡ ನಾವು ಮಲ್ಲಿಗೆ ಹೂವಿನ ರೀತಿ ಒಳಗೆ ಇಡ್ಲಿನ ಮಾಡ್ಕೊಳ್ಬೋದು. ಹಾಗಾಗಿ ಇವತ್ತು ಆ ರೆಸಿಪಿ ತೋರಿಸ್ತಿದ್ದೀನಿ ನೋಡಿ. ಒಂದು 3 ಕಪ್ ಆಗುವಷ್ಟು ಪಾಲಿಶ್ಡ್ ಅಕ್ಕಿ, ಅಂದರೆ ಮನೆ ಒಳಗೆ ನೀವು ಯಾವ ಅಕ್ಕಿ ಬಳಸ್ತಿರ್ತೀರಿ ಅದೇ ಅಕ್ಕಿನ ಒಂದು 3 ಕಪ್ ಆಗುವಷ್ಟು ತೊಗೊಳ್ಳಿ. ಮೆಜರ್ಮೆಂಟಿಗೆ ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ, ದೊಡ್ಡ ಬೌಲ್ ಬೇಕಿತ್ತು ಅಂದರೆ ಆ ಬೌಲಿಂದ ಒಂದು 3 ಕಪ್ ಆಗುವಷ್ಟು ಅಕ್ಕಿ ಹಾಕ್ಕೋಬೇಕಾಗ್ತದೆ. ಈ ಅಕ್ಕಿ ಪಾಲಿಶ್ಡ್ ಆಗಿರೋದ್ರಿಂದ ಭಾಳ ಹೊತ್ತು ನೆನೆಸ್ಬೇಕಾಗ್ತದೆ. ಹಾಗಾಗಿ ಮಾರ್ನಿಂಗೇ ನೀವು ಈ ರೀತಿ ನೆನೆಸೋಕೆ ಇಟ್ಬಿಡೋಣ ನೋಡಿ. ಇವಾಗ ನಾನು ಇದನ್ನು ನೀಟಾಗಿ ತೊಳ್ಕೊಳ್ಬೇಕು. ಪಾಲಿಶ್ಡ್ ಆದರೂ ಕೂಡ ಒಂದು 2ರಿಂದ 3 ಸರಿ ತೊಳ್ಕೊಳ್ಳಿ, ಯಾಕಂದರೆ ಇಡ್ಲಿ ಕಲರು ವೈಟಾಗಿ ಬರ್ತದೆ. ಹಾಗಾಗಿ ಒಂದು 3 ಸರಿ ತೊಳೆದಿಟ್ಕೊಂಡಿದ್ದೆ ನಾನು ಕೂಡ ಇಲ್ಲಿ ನೋಡಿ. ಈಗ ಇದು ಎಷ್ಟು ನೀರು ಹಿಡಿಯುತ್ತೋ, ಅಂದರೆ ಅಕ್ಕಿ ಮುಣುಗುವಷ್ಟು ನೀರು ಹಾಕಿ ನಾವು ಇದನ್ನು ಮುಚ್ಚಿಡಬೇಕಾಗುತ್ತೆ. ನೋಡಿ, ಅಕ್ಕಿ ನೆನೆಯುವಷ್ಟು ನೀರು ಹಾಕಿ ಒಂದು 8 ಗಂಟೆ ಆದರೂ ನೆನೆಸಬೇಕು. ಯಾಕಂದರೆ ಇದು ಪಾಲಿಶ್ಡ್ ಆಗಿರೋದ್ರಿಂದ ರೇಷನ್ ಅಕ್ಕಿ ಅಥವಾ ಇಡ್ಲಿ ಅಕ್ಕಿ ನೆಂದ ಹಾಗೆ ಬೇಗ ನೆನೆಯೋದಿಲ್ಲ. ಹಾಗಾಗಿ ಒಂದು 8 ಗಂಟೆ ನಾವು ರೆಸ್ಟ್ ಮಾಡೋಕ್ಕೆ ಇಟ್ಬಿಡೋಣ. ಈಗ ಅಕ್ಕಿ ನೆನ್ಸೋಕೆ ಇಟ್ಟಿದ್ದಾಯಿತು. ಹಾಗೆ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ 1 ಕಪ್, ಯಾವ ಕಪ್ಪಿಂದ ಅಕ್ಕಿ ತೊಗೊಂಡಿದ್ದೆ ಅದೇ ಕಪ್ಪಿಂದ 1 ಕಪ್ ಆಗುವಷ್ಟು ನಾನಿಲ್ಲಿ ಉದ್ದಿನ ಕಾಳು ಹಾಕ್ಕೊಳ್ತಿದ್ದೀನಿ. ನಿಮ್ಮ ಕಡೆ ಉದ್ದಿನ ಕಾಳು ಇಲ್ಲ ಅಂತಂದರೆ ಉದ್ದಿನ ಬೇಳೆ ಬಳಸ್ಕೊಳ್ಬೋದು. ಬಟ್ ಸ್ವಲ್ಪ ಉದ್ದಿನ ಬೇಳೆ ಬಳಸಿದರೆ 1.5 ಕಪ್ಪು ಅಥವಾ 1 ಕಪ್ಪು ಮೇಲೆ ಇನ್ನೊಂದು ಸ್ವಲ್ಪ 3/4 ಕಪ್ ಆಗುವಷ್ಟು ಉದ್ದಿನ ಬೇಳೆ ಹಾಕಿ, ಅಂದರೆ ಕ್ವಾಂಟಿಟಿ ಸ್ವಲ್ಪ ಕಾಳುಗಳದ್ದು ಜಾಸ್ತಿ ಬರ್ತದೆ, ಬೇಳೆದು ಸ್ವಲ್ಪ ಬರುತ್ತೆ. ಹಾಗಾಗಿ 1 1/4 ಕಪ್ ಆಗುವಷ್ಟು ಬೇಳೆ ಹಾಕೊಳ್ಳಿ. ಇಲ್ಲ ಅಂತಂದರೆ ಕಾಳಿತ್ತು ಅಂತಂದರೆ 1 ಕಪ್ ಸಾಕು. ಇದನ್ನು ಕೂಡ ನೀಟಾಗಿ ತೊಳ್ಕೊಂಡು ಅದು ಮುಳುಗುವಷ್ಟು ನೀರು ಹಾಕಿ ಇದನ್ನು ಕೂಡ ಅಕ್ಕಿ ಜೊತೆಗೆ 8 ತಾಸು ನೆನೆಯೋಕ್ಕಿಡೋಣ. ಈಗ ಇನ್ನೊಂದು ಬೌಲ್ಗೆ ನಾನಿಲ್ಲಿ ಒಂದು 1/4 ಕಪ್ ನಾವು ಯಾವುದು ತೊಗೊಂಡಿದ್ವಲ್ಲ ಮೆಜರ್ಮೆಂಟಿಗೆ ಅದೇ ಕಪ್ಪಿಂದ ಒಂದು 1/4 ಕಪ್ ಆಗುವಷ್ಟು ಸಬ್ಬಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 1/4 ಕಪ್ ಆಗುವಷ್ಟು ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ಯಾವುದಾದ್ರೂ ನಡೀತದ. ಇವೆರಡನ್ನು ನಾವು ಮತ್ತೆ ನೀಟಾಗಿ ತೊಳ್ಕೊಳ್ಬೇಕು. ಅವಲಕ್ಕಿ ಒಳಗೆ ಭಾಳ ಡಸ್ಟ್ ಇರ್ತದೆ, ಹಾಗಾಗಿ ಒಂದು 2-3 ಸರಿ ತೊಳ್ಕೊಂಡು ಈ ರೀತಿ ಇದು ಕೂಡ ಮುಣುಗುವಷ್ಟು ನೀರು ಹಾಕ್ಕೊಂಡು ಇಟ್ಕೊಳ್ಳೋಣ. ಇದನ್ನು ಕೂಡ ನಾವು ಅಕ್ಕಿ ಜೊತೆಗೆ ನೆನೆಸಿಟ್ಕೊಂಡ್ಬಿಡೋಣ. ನೀವು ಬೇಕು ಅಂದರೆ ಇದನ್ನು ಉದ್ದಿನ ಕಾಳುಗಳ ಜೊತೆಗೆ ಹಾಕಿ ನೆನೆಸ್ಕೊಳ್ಬೋದು. ನಾನಿಲ್ಲಿ ಸಪ್ರೇಟಾಗಿ ಹಾಕಿದ್ದೆ. ಇವಾಗ ಇದನ್ನು ಕೂಡ ಮುಚ್ಚಿ ನೆನೆಸಿಟ್ಕೊಳ್ಳೋಣ. ಒಂದು 8 ಗಂಟೆ ಎರಡು ನೀಟಾಗಿ ಮೂರೂ ನೀಟಾಗಿ ನೆನ್ಕೊಳ್ಳಿ. ನೆನ್ಕೊಂಡಾಗ ನಮಗೆ ಕರೆಕ್ಟಾಗಿ ಇಡ್ಲಿ ಹದ ಬರ್ತದೆ. ಈಗ ಒಂದು 8 ಗಂಟೆ ಆಗಿತ್ತು, ಮಾರ್ನಿಂಗ್ ನೆನೆ ಹಾಕಿದ್ದೆ. ಈವ್ನಿಂಗ್ ನಾನು ರುಬ್ತಿದ್ದೀನಿ ನೋಡಿ. ಅಕ್ಕಿ ಇದು ಪಾಲಿಶ್ಡ್ ಆಗಿರೋದ್ರಿಂದ ರೇಷನ್ ಅಕ್ಕಿ ಅಥವಾ ಇಡ್ಲಿ ಅಕ್ಕಿ ನೆನೆಯುತ್ತಲ್ಲ ಆ ರೀತಿ ಬೇಗ ನೆನೆಯೋದಿಲ್ಲ. ನಾವು 8 ಗಂಟೆ ಹಾಕಿದ್ರೂ ಇನ್ನೂ ಅಕ್ಕಿ ಅಷ್ಟೊಂದು ನೆಂದಿರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳ್ಳಿ. ಇತ್ತು ಅಂದರೆ ಒಂದು 10 ತಾಸಾದರೂ ನೆನೆಸೋಕ್ಕಿಡಿ. ಈಗ ಇದರಲ್ಲಿರ್ತಕ್ಕಂಥ ನೀರನ್ನೆಲ್ಲ ಬಸ್ತಿಟ್ಕೊಂಡಿದ್ದೀನಿ ನೋಡಿ. ನೀರು ಕಂಪ್ಲೀಟಾಗಿ ಬಸ್ತಿಟ್ಕೊಂಡ್ಬಿಡೋಣ.
ಅಕ್ಕಿ ಎಷ್ಟು ನೆಂದಿರ್ತದೋ ಪರವಾಗಿಲ್ಲ, ಅಷ್ಟು ನೆನ್ಕೊಳ್ಳಿ. ಈಗ ಮತ್ತೆ ಇನ್ನೂ ಒಂದು ಅಂದರೆ ಉದ್ದಿನ ಕಾಳು ನೆನೆಸೋಕ್ಕಿಟ್ಟಿದ್ನಲ್ಲ, ಅದು ಕೂಡ ನೆಂದ್ಕೊಂಡಿರ್ತದೆ ನೋಡಿ. ನೆನೆಗೆ ಹಾಕೋ ಮುಂಚೆ ನೀವು ನೀರನ್ನ ಜಾಸ್ತಿ ಹಾಕಿ ಇಟ್ಟಿರಿ, ಯಾಕಂದರೆ ಕೆಲವೊಂದು ಬೇಗ ನೆಂದ್ಕೊಳ್ತಾವೆ, ಕೆಲವೊಂದು ಲೇಟಾಗಿ ನೆನ್ಕೊಳ್ತಾವೆ. ನೀರನ್ನ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕಿ ಇಡಿ. ಇದು ಕೂಡ ನೆನ್ಕೊಂಡಿತ್ತು, ಇದರಲ್ಲಿರ್ತಕ್ಕಂಥ ನೀರನ್ನು ಕೂಡ ತೆಗೆದು ನಾನು ಇಟ್ಕೊಂಡಿದ್ದೀನಿ. ಹಾಗೆ ಸಬ್ಬಕ್ಕಿ ಹಾಗೆ ಅವಲಕ್ಕಿ ಕೂಡ ನೆನೆಸೋಕ್ಕಿಟ್ಟಿದ್ವಲ್ಲ, ಅದು ಕೂಡ ಕರೆಕ್ಟಾಗಿ ನೆಂದ್ಕೊಂಡಿರ್ತದೆ. 8 ಗಂಟೆ ಅಂತಂದರೆ ಸಬ್ಬಕ್ಕಿ ಚೆನ್ನಾಗಿ ನೆಂದ್ಕೊಂಡಿರ್ತದೆ. ಸಬ್ಬಕ್ಕಿನ ಹಾಕೋದ್ರಿಂದ ಇಡ್ಲಿ ಕಲರು ಹಾಗೆ ಸ್ಮೂತಾಗಿ ಈ ಬನ್ಗಳ ರೀತಿ ಒಳಗೆ ನಮ್ಗೆ ಇಡ್ಲಿ ಬರ್ತದೆ. ಹಾಗಾಗಿ ಸಬ್ಬಕ್ಕಿ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಇನ್ನೊಂದು ಸ್ವಲ್ಪ ಕಲರ್ಫುಲ್ಲಾಗಿ ವೈಟ್ ಕಲರ್ ಒಳಗೆ ಇಡ್ಲಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಸಬ್ಬಕ್ಕಿ ಬಳಸ್ತಿದ್ದೀನಿ. ಇದರಲ್ಲಿರ್ತಕ್ಕಂಥ ಎಕ್ಸಸ್ ನೀರನ್ನೆಲ್ಲ ತೆಗೆದು ಇದನ್ನು ಒಂದು ಸೈಡ್ ಎತ್ತಿಟ್ಕೊಂಡ್ಬಿಡೋಣ. ಈಗ ಮೂರೊಳಗಿರ್ತಕ್ಕಂಥ ಅಂದರೆ ಅಕ್ಕಿ, ಉದ್ದಿನಬೇಳೆ ಹಾಗೆ ಸಬ್ಬಕ್ಕಿ ಅವಲಕ್ಕಿಯಲ್ಲಿರ್ತಕ್ಕಂಥ ಎಲ್ಲ ನೀರನ್ನು ತೆಗೆದಿಟ್ಕೊಂಡಿದ್ದೀನಿ. ನಾನು ಮೊದಲಿಗೆ ಇಲ್ಲಿ ಉದ್ದಿನ ಕಾಳನ್ನ ಬೀಸ್ಕೊಂಡು ಅಂದರೆ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಒಂದು ಜಾರಿಗೆ ಉದ್ದಿನ ಕಾಳು ಹಾಕ್ಕೊಂಡಿದ್ದೀನಿ. ಇದನ್ನು ನಾರ್ಮಲಾಗಿ ನಾವು ಇಡ್ಲಿಗೆ ಯಾವ ರೀತಿ ರುಬ್ತೀವಿ ಅದೇ ರೀತಿ ನುಣ್ಣಗೆ ರುಬ್ಕೋಬೇಕು ನೋಡಿ. ಈ ರೀತಿ ಬೆಣ್ಣೆ ರೀತಿ ಒಳಗೆ ರುಬ್ಕೊಂಡಿರಬೇಕು, ಕಾಳು ಕಾಳಾಗಿರಬಾರ್ದು. ನಾರ್ಮಲಾಗಿ ಇಡ್ಲಿಗೆ ರುಬ್ತೀವಲ್ಲ ಅದೇ ರೀತಿ ಒಳಗೆ ರುಬ್ಕೊಂಡಿಟ್ಕೊಂಡಿದ್ದೀನಿ. ಇದನ್ನ ಒಂದು ಪಾತ್ರೆಗೆ ನಾನು ತೆಗೆದಿಟ್ಕೊಳ್ತಿದ್ದೀನಿ ನೋಡಿ. ಒಂದು ಸ್ವಲ್ಪನೂ ತರಿ ತರಿ ಇಲ್ಲದೆ ಇರೋ ರೀತಿ ಒಳಗೆ ಉದ್ದಿನ ಕಾಳನ್ನ ನಾವು ರುಬ್ಕೊಳ್ಬೇಕಾಗ್ತದೆ. ನಾರ್ಮಲಾಗಿ ಇಡ್ಲಿಗೆ ನಾವು ರುಬ್ಬಿರ್ತೀವಿ, ಅದೇ ರೀತಿ ರುಬ್ಕೊಳ್ಬೇಕು. ಪ್ರತಿ ಬ್ಯಾಟರ್ ಕೂಡ ಅದೇ ರೀತಿ ಒಳಗೆ ನಾನು ರುಬ್ಕೊಂಡಿದ್ದೀನಿ ಉದ್ದಿನ ಕಾಳಿನ ಬ್ಯಾಟರು. ಇಲ್ಲಿ ಉದ್ದಿನ ಕಾಳು ಇರಲಿ, ಸಬ್ಬಕ್ಕಿ ಇರಲಿ, ಅವಲಕ್ಕಿ ಇರಲಿ, ಈ ಮೂರೂ ನಾವು ನೀಟಾಗಿ ಸಣ್ಣಾಗಿ ರುಬ್ಕೊಳ್ಬೇಕಾಗ್ತದೆ. ಈಗ ನೋಡಿ, ನೆನೆಸಿಟ್ಟಿರ್ತಕ್ಕಂಥ ಸಬ್ಬಕ್ಕಿ ಅವಲಕ್ಕಿನ ರುಬ್ಕೊಳ್ತಿದ್ದೀನಿ. ಮೊದಲಿಗೆ ಒಂದು ರುಬ್ಬಿಡೋಣ, ಜಿಗಿ ಭಾಳ ಇರ್ತದೆ, ಹಾಗಾಗಿ ರುಬ್ಕೊಂಡು ಇಟ್ಕೊಂಡು ಬಿಡೋಣ. ಇದನ್ನು ಕೂಡ ಅಷ್ಟೇ ಉದ್ದಿನ ಕಾಳನ್ನ ನಾವು ಯಾವ ರೀತಿ ರುಬ್ಬಿರ್ತೀವಿ ಅದೇ ರೀತಿ ಒಳಗೆ ನುಣ್ಣಗೆ ಬೆಣ್ಣೆ ರೀತಿ ಒಳಗೆ ರುಬ್ಕೊಳ್ಬೇಕು ನೋಡಿ. ಈ ರೀತಿ ಒಳಗೆ ರುಬ್ಬಿಟ್ಕೊಳ್ಬೇಕು. ಇದನ್ನು ಕೂಡ ನಾವು ರುಬ್ಬಿಟ್ಟಿರ್ತಕ್ಕಂಥ ಉದ್ದಿನ ಕಾಳಿನ ಬ್ಯಾಟರ್ಗೆ ಸೇರಿಸ್ಕೊಳ್ತಿದ್ದೀನಿ ನೋಡಿ. ಕಲರೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತದೆ. ಅಂದರೆ ಉದ್ದಿನ ಕಾಳಿನ ಕಲರ್ ಬೇರೆ ಅದ ಬ್ಯಾಟರು, ಇದು ಸಬ್ಬಕ್ಕಿ ಬ್ಯಾಟರ್ ಚೇಂಜ್ ಅದ. ಇಷ್ಟು ರುಬ್ಬಿ ಸೇರಿಸ್ಕೊಂಡಾಯಿತು. ಈಗ ಅಕ್ಕಿನ ನಾವು ರುಬ್ಕೊಳ್ಬೇಕಾಗ್ತದ ನೋಡಿ. ಮಿಕ್ಸರ್ ಜಾರಿಗೆ ಎಷ್ಟು ಹಿಡಿತದ ಅಷ್ಟು ಅಕ್ಕಿ ಹಾಕ್ಕೊಳ್ಳಿ. ಮೇನಾಗಿ ಈ ಅಕ್ಕಿ ರುಬ್ಬಬೇಕಾದ್ರೆ ನುಣ್ಣಗೆ ರುಬ್ಬಾರ್ದು. ಈಗ ನಾವು ಇಡ್ಲಿ ರವೆ ಇರುತ್ತಲ್ಲ, ಆ ಒಂದು ಹದಕ್ಕೆ ನಾವು ರುಬ್ಕೊಳ್ಬೇಕಾಗ್ತದ. ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅಂತಂದರೆ, ನುಣ್ಣಗೆ ರುಬ್ಬಿಟ್ಬಿಟ್ರೆ ಅಕ್ಕಿ ಗಟ್ಟಿ, ಇಡ್ಲಿ ಗಟ್ಟಿ ಅನಿಸುತ್ತೆ. ಹಾಗಾಗಿ ನೋಡಿ ಇಲ್ಲಿ ತೋರಿಸ್ತಿದ್ದೀನಿ ಈ ರೀತಿ ಒಳಗೆ. ಅಂದರೆ ಒಂದು ಸ್ವಲ್ಪ ನಮಗೆ ತರಿ ತರಿ ಅನ್ನಿಸ್ಬೇಕು, ರವೆ ರವೆ ಅನ್ನಿಸ್ಬೇಕು, ತೀರಾ ದಪ್ಪ ಅಲ್ಲ, ಒಂದು ಸ್ವಲ್ಪ ನಾವು ಕಣ್ಣಿಗೆ ಕಾಣಿಸ್ತಿದೆ ಅಲ್ಲ, ಈ ರೀತಿ ಮಾಡಿದಾಗ ರವೆ ರವೆ ಅಂತ ಅನ್ನಿಸ್ಬೇಕು. ನುಣ್ಣಗೆ ರುಬ್ಕೊಳಕ್ಕೆ ಹೋಗಬೇಡಿ. ಪ್ರತಿ ಬ್ಯಾಟರ್ ಕೂಡ ಅಕ್ಕಿದು ಇದೇ ರೀತಿ ಇರಲಿ. ಅಂದರೆ ಉದ್ದಿನ ಕಾಳು, ಸಬ್ಬಕ್ಕಿ, ಅವಲಕ್ಕಿದು ಬ್ಯಾಟರು ನುಣ್ಣಗೆ ಇರಬೇಕು. ಅಕ್ಕಿದು ಸ್ವಲ್ಪ ತರಿ ತರಿ, ನಮಗೆ ಇಡ್ಲಿ ರವೆ ಇರುತ್ತಲ್ಲ ಆ ರೀತಿ ಒಳಗೆ ಇತ್ತು ಅಂದರೆ ಸಾಕು. ಅದಕ್ಕಿಂತ ಸ್ವಲ್ಪ ಸಣ್ಣ ಆದರೂ ಪರವಾಗಿಲ್ಲ, ನೆನ್ಕೊಳ್ಬೇಕಲ್ಲ, ಹಾಗಾಗಿ ಸಣ್ಣಾಗಿ ನೀವು ತರಿ ತರಿಯಾಗಿ ಸಣ್ಣ ತರಿ ತರಿ ಒಳಗೆ ರುಬ್ಬಿಟ್ಕೊಳ್ಳಿ. ಈಗೆಲ್ಲನೂ ಸೇರಿಸ್ಕೊಂಡಿದ್ದೀನಿ. ಪ್ರತಿ ಬ್ಯಾಟರ್ ಅಕ್ಕಿದು ನಾನು ಕೂಡ ಅದೇ ರೀತಿ ಒಳಗೆ ತರಿ ತರಿಯಾಗಿ ರುಬ್ಕೊಂಡಿಟ್ಟುಕೊಂಡಿದ್ದೆ. ಈಗ ಇದನ್ನು ನೀಟಾಗಿ ಕಲಿಸ್ಕೊಳ್ಳಿ. ಅಂದರೆ ಉದ್ದಿನ ಕಾಳಿಂದು ಎಲ್ಲ ಬ್ಯಾಟರ್ ಕೂಡ ಕಲ್ಕೋಬೇಕು. ಹಾಗಾಗಿ ನಾನಿಲ್ಲಿ ಕೈಯಿಂದನೇ ಕಲಿಸ್ತಿದ್ದೀನಿ. ನೀವು ಬೇಕು ಅಂತಂದರೆ ಸೌಟಿನ ಸಹಾಯದಿಂದ ಕೂಡ ಕಲಿಸ್ಕೊಳ್ಬೋದು. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇಡ್ಲಿ ರವಾ ಇಲ್ಲಿಂದ ಇಡ್ಲಿ ಇದು ಹಿಟ್ಟು ಯಾವ ರೀತಿ ನಿಮಗೆ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿ ಕಲಸಿಟ್ಕೊಳ್ಳಿ. ಕಲಸಿಟ್ಕೊಂಡಿದ್ದಾಗಿದೆ. ಈಗ ಮೇನಾಗಿ ಇದು ಹಿಟ್ಟು ಉಬ್ಬಬೇಕು, ಹಾಗಾಗಿ ಉಪ್ಪು ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ಕಲಸ್ಕೊಳ್ತಿದ್ದೀನಿ. ಯಾಕಂದರೆ ಇದು ಚಳಿಗಾಲ ಮಳೆಗಾಲ ಒಂದು, ಇನ್ನೊಂದೇನು ಅಂತಂದರೆ ನಾವು ಬಳಸಿರ್ತಕ್ಕಂಥ ಅಕ್ಕಿ ಗಟ್ಟಿ ಅಕ್ಕಿ, ಪಾಲಿಷ್ ಆಗಿರ್ತದೆ, ಹಾಗಾಗಿ ಅದು ಗಟ್ಟಿ ಇರುತ್ತೆ, ಬೇಗ ಉಬ್ಕೊಳ್ಳಲ್ಲ ಅನ್ನೋದಕ್ಕೋಸ್ಕರ ನಾನು ಹಾಕ್ಕೊಳ್ತಿದ್ದೀನಿ. ನಿಮಗೆ ಭಾಳ ಉಬ್ಬಬೇಕು ಅಂದರೆ ಈ ರೀತಿ ನೈಟೇ ಸೋಡಾ, ಅಡುಗೆ ಸೋಡಾ ಉಪ್ಪು ಹಾಕಿಡಿ. ಇಲ್ಲ ನಮಗೆ ಪರವಾಗಿಲ್ಲ ಅಂತಂದರೆ ನೀವು ಮಾರ್ನಿಂಗ್ ಕೂಡ ಹಾಕ್ಕೊಳ್ಬೋದು. ಅಷ್ಟಕ್ಕೆ ಉಬ್ಬಿರುತ್ತೆ, ಬಟ್ ಭಾಳ ಉಬ್ಬಬೇಕು ಅಂದರೆ ಇವಾಗಲೇ ಹಾಕಿ ಕಲಸಿಟ್ಕೋಬೇಕು. ಹಾಗಾಗಿ ನಾನು ಕಲಸಿಟ್ಕೊಂಡು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಇದ್ರ ಮೇಲ್ಗಡೆ ಇನ್ನೊಂದು ಭಾರವಾಗಿರ್ತಕ್ಕಂಥ ಕಲ್ಲು ಅಥವಾ ನಿಮ್ಮ ಕಡೆ ಯಾವ ವಸ್ತು ಅದ ಅದನ್ನು ಹಾಕಿ ಈ ರೀತಿ ಇಡಿ. ಈ ರೀತಿ ಮಾಡೋದ್ರಿಂದ ಬೇಗ ಉಬ್ಕೊಳ್ಳುತ್ತೆ. ಚಳಿಗಾಲ ಮಳೆಗಾಲ ಆಗಿರೋದ್ರಿಂದ ನೋಡಿ ಈ ರೀತಿ ಒಂದು ನ್ಯಾಪ್ಕಿನ್ ಹಾಕಿ ಬೆಚ್ಚನೆ ಜಾಗದೊಳಗೆ ಇದನ್ನ ಇಟ್ರಿ ಅಂತಂದ್ರೆ ಉಬ್ಕೊಂಡಿರ್ತದೆ. ಮಾರ್ನಿಂಗ್ ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ. ಮಾರ್ನಿಂಗ್ ಆಗದ ತೋರಿಸ್ತಿದ್ದೀನಿ ನೋಡಿ. ಆಲ್ರೆಡಿ ಹಿಟ್ಟು ಉಬ್ಬಿ ಹೊರಗಡೆ ಚೆಲ್ತಿತ್ತು ನೋಡಿ, ಈ ರೀತಿ ಹಿಟ್ಟು ಉಬ್ಕೊಂಡಿತ್ತು. ರೇಷನ್ ಅಕ್ಕಿ ಎಲ್ಲ, ಇಡ್ಲಿ ಅಕ್ಕಿ ಎಲ್ಲ ಮನೆ ಒಳಗೆ ಬಳಸ್ತಕ್ಕಂಥ ಅಕ್ಕಿನೇ ಬಳಸ್ಕೊಂಡು ಈ ರೀತಿ ಹಿಟ್ಟನ್ನ ಹುದುಗಿ ಬರ್ಸಿರೋದು. ನಿಮ್ಗೆ ಸೋಡಾ, ಅಡುಗೆ ಸೋಡಾ ಅಥವಾ ಉಪ್ಪು ನೈಟ್ ಹಾಕೊಳ್ಳೇಬೇಕು ಅಂತೇನಿಲ್ಲ, ಹಾಕ್ತಿದ್ರು ಹಿಟ್ಟು ಉಬ್ಬುತ್ತೆ, ಬಟ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಉಬ್ಬುತ್ತೆ ಅಷ್ಟೇ. ನೋಡಿ ಯಾವ ರೀತಿ ಉಬ್ಬಿದ ಅಂತಂದು. ಕೆಳಗಡೆ ಇನ್ನೊಂದು ಸ್ವಲ್ಪ ತಾಗಿದ್ರೆ ಕೆಳಗಡೆ ಚೆಲ್ಲಿ ಹೋಗ್ಬೋದು ನೋಡಿ. ಇನ್ನೊಂದ್ಸರಿ ನೀಟಾಗಿ ಈ ರೀತಿ ಕೈ ಆಡಿಸ್ಕೊಂಡು ಇಟ್ಕೊಂಡ್ರಿ ಅಂತಂದರೆ ಇಡ್ಲಿದು ಬ್ಯಾಟರ್ ರೆಡಿ ಆಗ್ಯದ. ಇವಾಗ ಇದಕ್ಕೇನು ಉಪ್ಪು ಏನೂ ಹಾಕೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಒಂದು ಪ್ಲೇಟಿಗೆ ಆಲ್ರೆಡಿ ಗ್ಯಾಸ್ ಮೇಲೆ ಇಡ್ಲಿದು ಪಾತ್ರೆ ನಾನು ನೀರು ಹಾಕಿ ಕುದಿಯೋಕಿಟ್ಟಿದ್ದೆ. ಆ ಪ್ಲೇಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಕೊಂಡು ಈ ರೀತಿ ನಾರ್ಮಲಾಗಿ ನಾವು ಇಡ್ಲಿ ಮಾಡಬೇಕಾದ್ರೆ ಯಾವ ರೀತಿ ಇಡ್ಲಿ ಬ್ಯಾಟರ್ ಹಾಕ್ತೀವಿ ಅದೇ ರೀತಿ ಪ್ರತಿ ಇಡ್ಲಿ ಪ್ಲೇಟ್ಸಿಗೆ ಬ್ಯಾಟರ್ ಹಾಕ್ಕೊಳ್ಳಿ. ಬಟ್ ಹಾಕಬೇಕಾದ್ರೆ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಉಬ್ಕೊಂಡ್ಬಿಡ್ತದೆ, ತೆಗಿಲಿಕ್ಕೆ ಕಷ್ಟ ಆಗ್ತದೆ. ನಿಮ್ಗೆ ಯಾವ ರೀತಿ ಬೇಕು, ದೊಡ್ಡ ಸೈಜ್ ಒಳಗೆ ಬೇಕು ಅಂದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಇಷ್ಟೇ ಹಾಕ್ತಿದ್ದೀನಿ ನೋಡಿ. ಈ ರೀತಿ ಹಾಕಾದ್ಮೇಲೆ ಪ್ರತಿಯೊಂದು ಪ್ಲೇಟ್ಸನ್ನು ಇಡ್ಲಿ ಪಾತ್ರೆಗೆ ಜೋಡಿಸಿಟ್ಕೊಳ್ತಿದ್ದೀನಿ. ಇಟ್ಕೊಂಡಾದಮೇಲೆ ಒಂದು 10ರಿಂದ 12 ನಿಮಿಷ ಇದು ಬೇಯ್ಕೊಳ್ಬೇಕು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 10ರಿಂದ 12 ನಿಮಿಷ ಬೇಯ್ಸೋಕ್ಕಿಡೋಣ. ಈಗ ಒಂದು 10-12 ನಿಮಿಷ ಆಗಿತ್ತು, ತೆಗೆದಿಟ್ಟು ತೋರಿಸ್ತಿದ್ದೀನಿ ಯಾವ ರೀತಿ ಉಬ್ಕೊಂಡದ ಅಂತಂದು. ನೋಡಿ, ಮಲ್ಲಿಗೆ ರೀತಿ ಒಳಗೆ ಉಬ್ಕೊಂಡಿರ್ತಕ್ಕಂಥ ಮಲ್ಲಿಗೆ ಇಡ್ಲಿ ರೆಡಿ. ಮನೆ ಒಳಗೆ ಇರ್ತಕ್ಕಂಥ ಅಕ್ಕಿನ ಬಳಸ್ಕೊಂಡು ಮಾಡಿರೋ ಇಡ್ಲಿ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡಾದಮೇಲೆ ಇಡ್ಲಿ ನೀಟಾಗಿ ಬೆಂದ್ಕೊಂಡಿರ್ತದೆ. ಅದನ್ನು ಹೊರಗಡೆ ತೆಗೆದು ಒಂದು 2 ನಿಮಿಷ ಅಥವಾ ಒಂದು 10 ಸೆಕೆಂಡ್ ಬಿಟ್ಟಾದಮೇಲೆ ಈ ರೀತಿ ನೈಫ್ ಸಹಾಯದಿಂದ ನಾರ್ಮಲಾಗಿ ಯಾವ ರೀತಿ ಇಡ್ಲಿ ತೆಗಿತೀವಿ ಅದೇ ರೀತಿ ಒಳಗೆ ಇಡ್ಲಿ ತೆಗೆದ್ರೆ ನಮಗೆ ಬೇಕಾಗಿರ್ತಕ್ಕಂಥ ಬನ್ ರೀತಿಯ ಇಡ್ಲಿಯನ್ನು ಮನೆ ಒಳಗೆ ನಾವು ಯಾವ ಅಕ್ಕಿ ಬಳಸ್ತಿರ್ತೀವಿ ಅದೇ ಅಕ್ಕಿಯಿಂದ ಬಳಸ್ಕೊಂಡು ಮಾಡ್ಕೊಳ್ಬೋದು.
ನೀವು ಕೇಳಿದ್ರಿ ರೇಷನ್ ಅಕ್ಕಿ ಇಲ್ಲ ಅಂದರೆ ಯಾವ ರೀತಿ ನಾವು ಇಡ್ಲಿನ ಮಾಡೋದು ಅಂತ. ನೋಡಿ, ರೇಷನ್ ಅಕ್ಕಿ ಇಲ್ಲ ಅಂದರೂ ಪರವಾಗಿಲ್ಲ, ಮನೆ ಒಳಗೆ ಯಾವ ಅಕ್ಕಿ ಬಳಸ್ತಿರ್ತೀರಿ ಅದೇ ಅಕ್ಕಿಯಿಂದ ಈ ರೀತಿ ಫ್ಲಫಿ ಆಗಿರ್ತಕ್ಕಂಥ, ಬನ್ ರೀತಿ ಒಳಗಾಗಿರ್ತಕ್ಕಂಥ, ಹಾಗೆ ಮಲ್ಲಿಗೆ ಹೂವಿನ ರೀತಿ ಒಳಗಾಗಿರ್ತಕ್ಕಂಥ ಇಡ್ಲಿನ ಆರಾಮಾಗಿ ಕ್ವಿಕ್ಕಾಗಿ ನೀವು ಮಾಡ್ಕೊಳ್ಬೋದು. ನಾರ್ಮಲಾಗಿ ಯಾವ ರೀತಿ ಮಾಡ್ತೀರೋ ಅದೇ ರೀತಿ ಒಳಗೆ ಮಾಡ್ಕೊಳ್ಬೋದು. ನೋಡಿ ಯಾವ ರೀತಿ ಒಳಗೆ ಇಡ್ಲಿ ರೆಡಿ ಆಗದ ಅಂತ. ಹೊರಗಿಂದನೂ ಅಷ್ಟೇ, ಒಳಗಿಂದನೂ ಕೂಡ ಅಷ್ಟೇ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಈ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.